ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಬಾದಾಮಿ ಪೌಡರ್ ಮಾಡ್ತಾಯಿದ್ದೀನಿ. ಕರೆಕ್ಟ್ ಅಳತೆಯಲ್ಲಿ ಸರಿಯಾದ ಕ್ರಮದಲ್ಲಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಬಾದಾಮ್ ಪೌಡರ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೀರನ್ನು ಕುದಿಯೋದಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ನೀರು ಕುದೀತಾ ಇದೆ ನೋಡಿ. ಇವಾಗ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಬಾದಾಮಿಯನ್ನು ಹಾಕ್ಕೊಳ್ತಾನೆ. ಒಂದು ಕಪ್ ಬಾದಾಮಿ ಹಾಕಿದ್ದೀನಿ. ಸ್ಟೌವ್ನ ಆಫ್ ಮಾಡಿ ನಾವು ಕುದಿಯೋ ನೀರಿಗೆ ಬಾದಾಮಿ ಹಾಕಿಬಿಟ್ಟು ಅರ್ಧದಿಂದ ಒಂದು ನಿಮಿಷಗಳ ಕಾಲ ಮಾತ್ರ ಇಡಬೇಕು. ಗೊತ್ತಾಗುತ್ತೆ ನಿಮಗೆ, ಸ್ವಲ್ಪ ಒಂಥರ ಸಿಪ್ಪೆ ಎಲ್ಲ ಬಿಟ್ಕೊಂಡಂಗೆ ಕಾಣುತ್ತೆ ನೋಡಿ. ಅವಾಗ ಬೇಕಾದ್ರೆ ಒಂದು ತೆಗೆದು ಬಿಟ್ಟು ನೀವು ಸಿಪ್ಪೆ ಬರುತ್ತಾ ಅಂತ ನೋಡಿ ಎಲ್ಲ ತೆಕ್ಕೊಂಡ್ಬಿಡಿ. ಒಂದು ನಿಮಿಷದ ಒಳಗೆ ಸಾಕು, ಅದಕ್ಕಿಂತ ಮೇಲೆ ಇಡಬೇಡಿ, ನೀರು ಕುಡ್ಕೊಂಡ್ಬಿಡುತ್ತೆ ಬಾದಾಮಿ. ಇವಾಗೆಲ್ಲ ಬಾದಾಮಿ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗೆಲ್ಲ ತೆಕ್ಕೋಬೇಕು ಬಾದಾಮಿ ಎಲ್ಲ. ಬಾದಾಮಿ ಎಲ್ಲ ತೆಕ್ಕೊಂಡಿದ್ದೀನಿ ನೋಡಿ. ಇವಾಗ ಬಾದಾಮಿ ಸಿಪ್ಪೆ ತೆಗೆಯೋದು ಎಷ್ಟು ಈಸಿ ನೋಡಿ. ಕುದಿಯೋ ನೀರಿಗೆ ಹಾಕಿ ಒಂದು ನಿಮಿಷ ಬಿಟ್ಟರೆ ಸಾಕು, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ತೆಕ್ಕೋಬೇಕು ನೋಡಿ. ಒಂದು ಅರ್ಧ ನಿಮಿಷ ಇದ್ದರೂ ಸಾಕು, ಅದರೊಳಗೆ ಅದು ಉಬ್ಬಿ ಬಂದಿರುತ್ತೆ ಒಂಥರ ಸಿಪ್ಪೆ ಮೇಲ್ಗಡೆ ಹಂಗೆ. ಒಂದನ್ನು ಈ ಥರ ಮಾಡಿ ನೋಡಿ ಬಂದುಬಿಡುತ್ತೆ ಅಂದರೆ ತೆಕ್ಕೊಂಬಿಡಿ. ಒಂದು ಅರ್ಧ ನಿಮಿಷ ಇದ್ದರೂ ಸಾಕು ಕುದಿಯೋ ನೀರೊಳಗೆ. ಈಗೆಲ್ಲ ನಾನು ಕ್ಲೀನಾಗಿ ಈ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ತುಂಬ ಸುಲಭ ಬಾದಾಮಿ ಸಿಪ್ಪೆ ತೆಗೆಯೋದು, ತುಂಬ ಸುಲಭ. ಈಗೆಲ್ಲ ತೆಕ್ಕೊಂಡಿದ್ದೀನಿ ನೋಡಿ. ಬಾದಾಮಿ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಎಷ್ಟೊಂದು ಸಿಪ್ಪೆ ಬಂತು ನೋಡಿ. ಬಾದಾಮಿ ಸಿಪ್ಪೆ ತೆಗೆದು ಮಾಡೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ನೋಡಿ. ಇದು ಈಗ ನೀರಲ್ಲಿ ನಾವು ಹಾಕಿದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ ಅದರಲ್ಲಿ. ಆದ್ದರಿಂದ ಒಂದು ಒಳ್ಳೆ ಕ್ಲಾತಿಗೆ, ಕಾಟನ್ ಕ್ಲಾತ್ ಯಾವ್ದಾದ್ರು ತೊಗೊಂಡ್ಬಿಟ್ಟು ಬಟ್ಟೆನ ಅದ್ರ ಮೇಲೆ ಈ ರೀತಿ ಹಾಕ್ಕೋಬೇಕು. ಬಾದಾಮಿ ಹಾಕ್ಕೊಂಡು ಸ್ವಲ್ಪ ಕೈಯಲ್ಲೆಲ್ಲ ಈ ರೀತಿ ಮಾಡಿದ್ರಾಯಿತು. ನೀರನ್ನೆಲ್ಲ ಅದು ಹೀರ್ಕೋಬೇಕು ಸ್ವಲ್ಪ ಹೊತ್ತು. ಈ ರೀತಿ ಈ ಥರ ಎಲ್ಲ ಮಾಡಿದ್ರೆ ನೀರೆಲ್ಲ ಹೋಗಿಬಿಡುತ್ತೆ. ಒಂದು ಐದು ನಿಮಿಷ ಬಟ್ಟೆ ಮೇಲೇ ಬಿಟ್ಬಿಟ್ರೆ ಆಯಿತು. ಆ ಥರ ಎಲ್ಲ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಟ್ಟೆ ಮೇಲೆ ಬಿಟ್ಟರೆ ಆಯಿತು. ಒಂದು ಸ್ವಲ್ಪ ಹೊತ್ತು ಮಾತ್ರ ಈ ರೀತಿ ಟವಲ್ನಲ್ಲಿ ಈ ಥರ ಕಾಟನ್ ಬಟ್ಟೆಯಲ್ಲಿ ನೀವು ಈ ರೀತಿ ಮಾಡಿಕೊಂಡ್ರೆ ನೀರಿನ ಅಂಶ ಎಲ್ಲ ಹೋಗಿಬಿಡತ್ತೆ. ಈಗ ನೋಡಿ, ನಾನು ಒಂದು ಐದು ನಿಮಿಷ ಬಿಟ್ಟಿದ್ದೆ, ನೀರಿನ ಅಂಶ ಎಲ್ಲ ಇವಾಗ ಹೋಗಿದೆ. ಈ ಬಾದಾಮಿ ಏನು ನೀರನ್ನು ಒಳಗೆ ಕುಡ್ಕೊಂಡಿರಲ್ಲ, ಒಳಗೆಲ್ಲ ಡ್ರೈ ಆಗೇ ಇರುತ್ತೆ ನೋಡಿ, ಡ್ರೈ ಆಗೇ ಇರುತ್ತೆ. ಯಾಕೆಂದರೆ ಒಂದೇ ನಿಮಿಷ ಅಲ್ವಾ ನಾವು ಕುದಿಯೋ ನೀರಿಗೆ ಹಾಕಿರೋದು, ಆದ್ದರಿಂದ ತುಂಬ ಹೊತ್ತು ಮಾತ್ರ ಕುದಿಯೋ ನೀರಲ್ಲಿ ಇಡಬಾರ್ದು ಅಷ್ಟೇ. ಇವಾಗ ಇದನ್ನು ಹುರ್ಕೊಳ್ಳೋಣ.
ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿ. ಬಾಣಲೆ ಕೂಡ ನೀರಿನ ಅಂಶ ಇರಬಾರ್ದು, ಕ್ಲೀನಾಗೆಲ್ಲ ಡ್ರೈ ಆಗಿರಬೇಕು. ಗ್ಯಾಸ್ ಆನ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಉರಿಲೇ ಇದನ್ನು ಹುರ್ಕೋಬೇಕು. ಕಾಲು ಕಪ್ಪಿಗಿನ್ನ ಸ್ವಲ್ಪ ಕಡಿಮೆನೇ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಪಿಸ್ತಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಪಿಸ್ತಾ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಕೊಡುತ್ತೆ ಬಾದಾಮ್ ಪೌಡರ್ಗೆ ಅಂದ್ಬಿಟ್ಟು ನಾನು ಇದೆರಡನ್ನು ಹಾಕ್ಕೊಂಡಿರೋದು. ಹಾಕದೇ ಇದ್ದರೂ ಪರವಾಗಿಲ್ಲ, ಅಕಸ್ಮಾತ್ ಇಲ್ಲ ಅಂದರೆ ಬರೀ ಬಾದಾಮಿನೇ ಹಾಕ್ಕೊಂಡ್ರೂ ನಡೆಯುತ್ತೆ. ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೇ. ಮೀಡಿಯಮ್ ಫ್ಲೇಮ್ಗಿನ್ನ ಕಡಿಮೆ ಉರಿಲೇ ಇದನ್ನು ಹುರ್ಕೋಬೇಕು, ನಿಧಾನವಾಗಿ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಇದು ಕಪ್ ಕಪ್ ಆಗಬಾರ್ದು ಮೇಲೆಲ್ಲ, ಆ ರೀತಿಯಾಗಿ ಹುರ್ಕೋಬೇಕು. ಸ್ವಲ್ಪ ಹೊತ್ತು ನಿಧಾನವಾಗಿ ಹೀಗೆ ಹುರಿಬೇಕು. ಪಿಸ್ತಾ ಹಾಗೂ ಗೋಡಂಬಿ ಬೇಗ ಫ್ರೈ ಆಗಿಬಿಡುತ್ತೆ. ಅದನ್ನು ಬೇಕಿದ್ದರೆ ನೀವು ಸಪ್ರೇಟ್ ಕೂಡ ಹುರ್ಕೊಂಡು ಹಾಕ್ಕೋಬೋದು. ನಿಮಗೇನಾದರೂ ಆ ರೀತಿ ಅನಿಸಿದ್ರೆ ಸಪ್ರೇಟ್ ಕೂಡ ಹುರ್ಕೋಬೋದು. ಈಗ ನೋಡಿ ಆಗಿದೆ, ಸ್ವಲ್ಪ ಕಪ್ ಕಪ್ ಆಗಿದೆ ನೋಡಿ ಇದು ಬಾದಾಮಿ. ಇಷ್ಟಾದರೆ ಸಾಕು, ಇನ್ನೂ ಡ್ರೈ ಆಗಲಿ ಅಂದ್ಬಿಟ್ಟು ಇನ್ನೂ ಹುರಿಬಾರ್ದು. ತುಂಬ ಕಪ್ ಕಪ್ಪಾದರೆ ಚೆನ್ನಾಗಿರಲ್ಲ ಬಾದಾಮ್ ಪೌಡರು. ಇವಾಗ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ಆಫ್ ಮಾಡಿಬಿಟ್ಟು ಆಮೇಲೆ ಕೂಡ ನಾನು ಈ ರೀತಿಯಾಗಿ ಸ್ವಲ್ಪ ಹೊತ್ತು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಬಿಟ್ಬಿಟ್ರೆ ಕಪ್ ಕಪ್ಪಾಗುತ್ತೆ. ಗ್ಯಾಸ್ ಆಫ್ ಮಾಡಿದ ಮೇಲೆ ಕೂಡ ಸ್ವಲ್ಪ ಹೊತ್ತು ಹೀಗೆ ಹುರ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಕ್ಲೀನಾಗಿ ಡ್ರೈ ಆಗುತ್ತೆ ಎಲ್ಲ. ಇವಾಗ ಹಾಗೆ ಬಿಟ್ಟಿದ್ದೀನಿ ನೋಡಿ ನಾನು. ಸ್ವಲ್ಪ ಹೊತ್ತಾದಮೇಲೆ ಒಂದು ಪ್ಲೇಟ್ಗೆ ಇದನ್ನು ತೆಕ್ಕೊಳ್ತೀನಿ. ಪ್ಲೇಟ್ಗೆ ತೆಕ್ಕೊಂಡ್ಮೇಲೆ ಫುಲ್ಲು ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಅಲ್ಲಿ ತನಕ ಇದನ್ನು ಹಾಗೆ ಬಿಡಬೇಕು. ಕೈಯಲ್ಲಿ ಈ ರೀತಿ ಮುಟ್ಟಿದಾಗ ಬೆಚ್ಚಗೂ ಕೂಡ ಇದು ಇರಬಾರ್ದು, ಸ್ವಲ್ಪನೂ ಬಿಸಿ ಇರಬಾರ್ದು, ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾನು ಮಿಕ್ಸಿ ಜಾರ್ಗೆ ಈಗ ಹಾಕ್ಕೊಳ್ತೀನಿ. ಮಿಕ್ಸಿ ಜಾರಲ್ಲಿ ಕೂಡ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಹಾಗೇನಾದರೂ ನೀರಿನ ಅಂಶ ಇದ್ದರೆ ಬಟ್ಟೆಯಲ್ಲಿ ಒರೆಸ್ಕೊಳ್ಳಿ, ಇಲ್ಲಾಂದರೆ ಬಿಸಿಲಿಗೆ ಇಟ್ಬಿಡಿ ಸ್ವಲ್ಪ ಹೊತ್ತು, ಆ ರೀತಿಯೂ ಆಗುತ್ತೆ. ಈಗ ನೋಡಿ ನಾನು ಬಾದಾಮಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ, ಗೋಡಂಬಿ, ಪಿಸ್ತಾ ಎಲ್ಲ ಹಾಕ್ಕೊಂಡು ಇದನ್ನು ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು. ತುಂಬ ನುಣ್ಣಗಾಗೋದಿಲ್ಲ ಇದು. ನೋಡಿ ಇಲ್ಲಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಹಾಕೋದಕ್ಕೋಸ್ಕರ ಬಾದಾಮಿ, ಪಿಸ್ತಾ ಮತ್ತು ಏಲಕ್ಕಿ ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಏಳರಿಂದ ಎಂಟು ಏಲಕ್ಕಿ ತೊಗೊಂಡಿದ್ದೀನಿ. ಕೇಸರಿ ಬೇಕಾಗತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಕೇಸರಿ ಹಾಕಿದ್ರೆ, ಕಲರ್ ಕೂಡ ಚೆನ್ನಾಗಿರುತ್ತೆ. ಹಾಗೂ ಅರಿಶಿಣದ ಪುಡಿ ಇದಿಷ್ಟು ಬೇಕಾಗತ್ತೆ. ಇದಿಷ್ಟನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ತುಂಬ ನುಣ್ಣಗಾಗೋದಿಲ್ಲ ಇದು. ಸ್ವಲ್ಪ ಹೊತ್ತು ಹಾಕಿದ್ರೆ ಸಾಕು ಮಿಕ್ಸಿಗೆ, ತುಂಬ ಹೊತ್ತು ಹಾಕಬೇಡಿ, ಇಷ್ಟು ಆಗೋ ತನಕ ಹಾಕಿದ್ರೆ ಸಾಕಾಗತ್ತೆ. ತುಂಬ ಹೊತ್ತು ನೀವು ಹಾಕ್ತಾನೇ ಇದ್ದರೆ ಅದು ಮೆತ್ತಗಾಗ್ಬಿಡುತ್ತೆ, ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ. ಆದ್ದರಿಂದ ಇಷ್ಟು ಪುಡಿಯಾದರೆ ಸಾಕಾಗತ್ತೆ ಸ್ವಲ್ಪ ಹೊತ್ತು. ಈಗ ಒಂದು ಬೌಲ್ ಇಟ್ಕೊಳ್ತಾ ಇದ್ದೀನಿ ನೋಡಿ. ಅದಕ್ಕೆ ಈ ಪುಡಿಯನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಾದಾಮಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಬಾದಾಮಿ ಪುಡಿ. ಈ ರೀತಿ ಆದರೆ ಸಾಕಾಗತ್ತೆ. ಎಲ್ಲಾದರೂ ಒಂದೊಂದು ಏನಾದರೂ ಉಳ್ಕೊಂಡಿದ್ರೆ ಅಕಸ್ಮಾತ್ ಗೋಡಂಬಿ ಅಥವಾ ಬಾದಾಮಿ ಏನಾದರೂ ತೆಗೆದು ಹಾಕಿ, ಇಲ್ಲ ಅಂದರೆ ಹಾಗೆ ಇದ್ದರೂ ನಡೆಯುತ್ತೆ. ಈಗ ನೋಡಿ, ಎರಡು ಕಪ್ಪಿನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಬಾದಾಮಿಗೆ ಎರಡು ಕಪ್ಪು ಸಕ್ಕರೆ ಬೇಕಾಗತ್ತೆ. ನಾನು ಅಂಗಡಿಲೆಲ್ಲ ಸಿಗತ್ತೆ ಅಲ್ವಾ, ಅದೇ ರೀತಿ ಮಾಡ್ತಾ ಇರೋದ್ರಿಂದ ಅದೇ ಪ್ರಮಾಣದಲ್ಲಿ ನಾನು ಮಾಡ್ತಾಯಿದ್ದೀನಿ. ಸಕ್ಕರೆ ಬದಲು ನೀವು ಕಲ್ಸಕ್ಕರೆ ಕೂಡ ಹಾಕ್ಕೋಬೋದು. ಮಕ್ಕಳಿಗೆಲ್ಲ ಕೊಡೋದಾದರೆ ಸಕ್ಕರೆ ಸ್ವಲ್ಪ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಅಂಥವರೆಲ್ಲ ಕಲ್ಸಕ್ಕರೆ ಕೂಡ ಹಾಕಿ ಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು ಸಕ್ಕರೆ ಬೇಡ ಅನ್ನೋರು. ಇಲ್ಲ ಅಂದರೆ ಆ ರೀತಿಯೇ ಬರೀ ಪುಡಿ ಮಾಡಿಟ್ಕೊಂಡ್ರೆ ನೀವು ಆ ಪುಡಿನೇ ಹಾಲಿಗೆ ಹಾಕ್ಕೊಂಡ್ಬಿಟ್ಟು ಹಾಗೆ ಕುಡಿಬೋದು. ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಏಲಕ್ಕಿ ಏನಾದ್ರು ಮೆತ್ತಗಿದ್ರೆ ಸ್ವಲ್ಪ ಹುರ್ಕೊಳ್ಳಿ, ಹುರ್ಕೊಂಡು ಹಾಕಿದ್ರೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಹಾಗೂ ಇದಕ್ಕೆ ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನ್ ಮಾತ್ರ ಸಾಕು, ಜಾಸ್ತಿ ಹಾಕ್ಕೋಬೇಡಿ, ತುಂಬ ಕಲರ್ ಆಗಿಬಿಡುತ್ತೆ, ಸಾಕಾಗತ್ತೆ ಇಷ್ಟೇ. ನೋಡಿ, ಪುಡಿ ಮಾಡ್ಕೋಬೇಕು. ಇದನ್ನು ಮಾತ್ರ ನುಣ್ಣಗೆ ಪೂರ್ತಿಯಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೇನೆ ಇವಾಗ ನಾನು ಬಾದಾಮಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ ಸ್ವಲ್ಪ ಚಿಕ್ಕದಾಯಿತು, ದೊಡ್ಡದಾದರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಎರಡು ಸಲ ಹಾಕ್ಕೊಂಡ್ರೂ ನಡೆಯುತ್ತೆ. ಇದನ್ನು ನಾನಿವಾಗ ಎರಡು ಸಲ ಹಾಕ್ಕೊಂಡೆ ಆ ಮಿಕ್ಸಿಯಲ್ಲಿ. ನೋಡಿ, ಎಲ್ಲ ಪುಡಿ ಮಾಡಿಬಿಟ್ಟು ಈ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಎಲ್ಲ ಕಟ್ ಮಾಡ್ಕೊಂಡಿದ್ದೆ ನೋಡಿ, ಸಣ್ಣ ಸಣ್ಣದಾಗಿ ಬಾದಾಮಿ ಪಿಸ್ತಾ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲಿದು, ಬೇಕಿದ್ದರೆ ಹಾಕ್ಕೊಳ್ಳಿ, ಹಾಕ್ಕೊಂಡ್ರೆ ಕುಡಿಯುವಾಗ ಬಾಯಿಗೆ ಸಿಗುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಕೇಸರಿನ ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಪಿಂಚ್ನಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ಹಾಕ್ಕೊಳ್ಳೋಕೆ ಹೋಗಬೇಡಿ ಕೇಸರಿ, ಒಂದು ಎರಡು ಪಿಂಚು. ಇನ್ನೂ ಸ್ವಲ್ಪ ಬೇಕಿದ್ರೆ ಕಡಿಮೆನೇ ಹಾಕ್ಕೋಬೋದು ನೀವು. ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಇವಾಗ ಇಷ್ಟು ಹಾಕಿದ್ರೆ ಸಾಕಾಗತ್ತೆ. ಹಾಕಿದ್ಮೇಲೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಲರ್ ನೋಡಿ, ಇಷ್ಟು ಕಲರ್ ಇದ್ದರೆ ಚೆಂದ. ತುಂಬ ಅರಿಶಿನ ಪುಡಿ ಹಾಕಿ ತುಂಬ ಎಲ್ಲೋ ಎಲ್ಲ ಮಾಡಬಾರ್ದು, ಇಷ್ಟೇ ಇದ್ದರೆ ಚೆಂದ. ನೀವು ಮಾಮೂಲಿ ಎಲ್ಲ ಅಂಗಡಿಲೆಲ್ಲ ತರೋದು ಇಷ್ಟೇ ಕಲರ್ ಇರುತ್ತೆ ನೋಡಿ. ನಾನು ಅದೇ ಥರ ಮಾಡಿ ನಿಮಗೆ ತೋರಿಸ್ತಾ ಇರೋದು. ಎಲ್ಲ ನಾನಿವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿಯಾಗಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಇದನ್ನು ನಾನು ಗಾಜಿನ ಬಾಟಲ್ಗೆ ಹಾಕ್ಕೊಂಡು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಗಾಜಿನ ಬಾಟಲ್ಗಾದರೂ ಆಗಲಿ, ನಿಮ್ಮ ಹತ್ರ ಯಾವ ರೀತಿ ಡಬ್ಬಿ ಇರುತ್ತೋ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಕ್ಲೀನಾಗಿ ಮುಚ್ಚಳ ಮುಚ್ಚಿಬಿಟ್ಟು ಇಡಬೇಕು. ತುಂಬ ದಿನ ಆಗುತ್ತೆ, ಇಷ್ಟು ಪೌಡ್ರು ಮಾಡ್ಕೊಂಡಿದ್ದೀವಲ್ವ, ಇದೇ ತುಂಬ ದಿನ ಆಗುತ್ತೆ. ಸಕ್ಕರೆ ಹಾಕಿರೋದ್ರಿಂದ ಹೆಚ್ಚಿಗೆ ಆಗಿದೆ.
ಬಾದಾಮಿ ಜೊತೆಗೆ ಸಕ್ಕರೆ ಕೂಡ ಹಾಕಿದ್ದೀವಲ್ವ, ಅದರಿಂದ ಹೆಚ್ಚಿಗೆ ಆಗಿದೆ. ನಾವು ಅಂಗಡೀಲಿ ತಗೊಳ್ತೀವಲ್ವ, ಅದಕ್ಕಿಂತ ನಮಗೆ ಕಡಿಮೆ ಬೆಲೆಯಲ್ಲಿ ಆಗತ್ತೆ. ನಾವು ಮಾಡ್ಕೊಳ್ಳೋ ಅಂಥ ಪುಡಿ ತುಂಬ ಕಡಿಮೆ ಬೆಲೆಯಲ್ಲಿ, ಅದಕ್ಕೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಬೆಲೆಯಲ್ಲಿ ಆಗತ್ತೆ. ನಾನು ನೋಡಿ ಎರಡು ಬಾಟ್ಲಿಗೆ ತುಂಬಿಕೊಂಡೆ, ಇನ್ನೂ ಉಳ್ಕೊಳ್ತು ನೋಡಿ ಇಲ್ಲಿ. ನಾನಿವಾಗ ಬಾದಾಮಿ ಹಾಲು ಮಾಡ್ಕೊಳ್ತೀನಿ, ಅದಕ್ಕೆ ಇದನ್ನು ಉಪಯೋಗಿಸ್ಕೊಳ್ತೀನಿ. ಉಳಿದಿದ್ದನ್ನು ಇನ್ನೊಂದು ಡಬ್ಬಿಗೆ ಹಾಕಿಟ್ಕೋಬೋದು. ಇವಾಗ ಬಾದಾಮಿ ಹಾಲಿಗೋಸ್ಕರ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಹಾಲು ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ಕಪ್ನಲ್ಲಿ ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಯಬೇಕಿದು ಹಾಲು. ನಿಮಗೆ ಸಕ್ಕರೆ ಏನಾದರೂ ಕಡಿಮೆ ಅನಿಸಿದ್ರೆ ಇವಾಗ ಸಕ್ಕರೆ ಹಾಕ್ಕೋಬೋದು, ಅಥವಾ ನೀವು ಬರೀ ಬಾದಾಮಿ ಪುಡಿ ಮಾಡ್ಕೊಂಡಿದ್ರೆ, ಸಕ್ಕರೆ ಹಾಕದೆ ಬಾದಾಮಿ ಪುಡಿ ಮಾಡ್ಕೊಂಡಿದ್ರೆ ಇವಾಗ ಸಕ್ಕರೆ ಹಾಕ್ಕೊಳ್ಳಿ. ಹಾಲು ಕಾಯ್ದಿದೆ, ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಒಂದು ಕಪ್ ಇಟ್ಕೊಂಡಿದ್ದೀನಿ ನಾನು. ಬಾದಾಮ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಮೂರು ಚಮಚದಷ್ಟು ಬಾದಾಮಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಸಕ್ಕರೆ ಸಾಕಾಗಲ್ಲ ಅಂದರೆ ನಾಲ್ಕು ಚಮಚ ಕೂಡ ಹಾಕ್ಕೋಬೋದು. ಹಾಲನ್ನು ಹಾಕ್ಕೊಳ್ತೀನಿ ಇವಾಗ. ಬಿಸಿ ಹಾಲನ್ನು ಹಾಕ್ಕೋಬೇಕು. ಇದನ್ನು ತಣ್ಣಗೆ ಕೂಡ ನೀವು ಮಾಡಿಕೊಂಡು ಕುಡಿಬೋದು. ಫ್ರಿಜ್ನಲ್ಲಿ ಇಟ್ಬಿಟ್ಟು ಕೋಲ್ಡ್ ಹಾಲು ಕೂಡ ಕುಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಆ ರೀತಿ ಮಾಡಿದ್ರೂ. ಕ್ಲೀನಾಗೆಲ್ಲ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಮೇಲ್ಗಡೆಯಿಂದ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಬಾಯಿಗೆ ಚೆನ್ನಾಗಿ ಸಿಗತ್ತೆ ಡ್ರೈ ಫ್ರೂಟ್ಸ್ ಈ ರೀತಿ ಹಾಕೋದ್ರಿಂದನೂ. ಕೇಸರಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಈಗ ನೋಡಿ ಬಾದಾಮಿ ಹಾಲು ರೆಡಿ ಆಯಿತು. ಬಾದಾಮಿ ಪೌಡರ್ ಹಾಗೂ ಬಾದಾಮಿ ಹಾಲು ಎರಡೂ ರೆಡಿ ಆಯಿತು. ಬಾದಾಮಿ ಹಾಲು ತುಂಬ ಚೆನ್ನಾಗಿರುತ್ತೆ. ಈ ಬಾದಾಮಿ ಪೌಡ್ರನ್ನ ಹಾಗೆ ಬೇಕಾದರೂ ನೀವು ತಿಂದುಬಿಡ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಬಾದಾಮಿ ಪೌಡರು. ಈಗ ಎರಡೂ ರೆಡಿಯಾಗಿದೆ, ಬಾದಾಮಿ ಪೌಡರ್ ಹಾಗೂ ಬಾದಾಮಿ ಹಾಲು. ನಿಮಗೆಲ್ಲ ಈ ಬಾದಾಮಿ ಪೌಡರ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.